ಅಂದರೆ ದೂರು ಕೊಟ್ಟಿರೋದು ಬಿ ಜೆ ಪಿಯವರು, ಟೀಕೆ ಮಾಡಿರೋದು ಬಿ ಜೆ ಪಿಯವರ.
ಅಲ್ಲ ಅಲ್ಲ ಅಲ್ಲ, ದೂರ್
ಅವ್ರು ಕಾಂಗ್ರೆಸ್ಸಲ್ಲಿದ್ದರೆ ದೂರು ಕೊಡಲ್ವೇ? ಮೋಸ್ಟ್ಲಿ ಬಿಜೆಪಿಯಲ್ಲಿದ್ದು ಕಾಂಗ್ರೆಸ್ ಮೇಲೆ ದೂರು ಕೊಟ್ಟಿದ್ದಾರ ಅಂತ. ಸರಿಯಾಗಿ ನೋಡಲಿಲ್ಲ, ಸರಿಯಾಗಿ ಕಾ ಸರಿಯಾಗಿ ಭೇಟಿ ಆಗಲಿಲ್ಲ ಅಂದರೆ ಲವರ್ನೇ ಮರ್ತೋಗ್ತೀವಿ ನಾವು. ಪಕ್ಷ ವಿರೋಧಿ ಹೋದರೆ ತೆಗೆದಾಕ್ತೀವಿ.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.
ಕೆಲವೊಂದು ಮುಖಂಡರು ನಮ್ಮನ್ನ ಪರಿಗಣನೆಗೆ ತಗೊಂಡಿಲ್ಲ ಅಂತ ಹೇಳ್ಬಿಟ್ಟು ಹೈಕಮಾಂಡ್ ದೂರು ಕೊಟ್ಟಿದ್ದಾರೆ. ಏನು ಹೇಳ್ತೀರಿ?
ಇಲ್ಲ, ಅವರು ಪಕ್ಷಕ್ಕೆ ದುಡ್ದಿದ್ದಾರೆ. ಹಳ್ಳಿಗಳಿಗೆ ಬಂದಾಗ ನೋಡಿ, ನಮ್ಮ ಮುನೇಗೌಡ ಸರ್ ಸೀನಿಯರ್ ಲೀಡ್ರು, ನಮ್ಮ ಬ್ಲಾಕ್ ಅಧ್ಯಕ್ಷರು, ನಮ್ಮ ಅಚ್ಚು ಅಣ್ಣ ಇದ್ದಾರೆ, ನಮ್ಮೆಲ್ಲ ಲೀಡರ್ಸ್ ಇದ್ದಾರೆ, ನಮ್ಮ ಬೈರೇಶ್ ಅಣ್ಣ, ನಮ್ಮೆಲ್ಲ ಚೇತನ್ ಎಲ್ಲ ಇದ್ದಾರೆ. ಇವ್ರಿಗೆ ಯಾರಿಗೂ ನಾನೇನು ಕಾರ್ಯಕ್ರಮ ಇದೆ ಅಂತ ಗೊತ್ತಾಗಿ ಬಂದರು, ಬೆಳಗ್ಗೆಯಿಂದ ನನ್ನ ಜೊತೆ ಇದ್ದಾರೆ, ಜೊತೆ ಇದ್ದಾರೆ ಅಲ್ವಾ? ನಾನು ಕಾರ್ಯಕ್ರಮ ಇದ್ದಾಗ ಬಂದು ಬಡವ್ರ ಬಗ್ಗೆ ಕಾಳಜಿ ಇದ್ದರೆ ನೋಡಪ್ಪ, ನಾನು ಮೂರು ಕಾಲು ಮೂರುವರೆಗೆ ಎದ್ದೇಳಬೇಕು, ಅರ್ಥ ಆಯ್ತಾ? ಎದ್ದು ಬಂದು ಹಳ್ಳಿಗಳು ಸುತ್ತಬೇಕು ಅಲ್ವಾ? ನಮ್ಮ ಪಿ ಎಸ್ ಆಗಲಿ ನಮ್ಮ ಬ್ರದರ್ ಆಗಲಿ ಫೋನ್ ಮಾಡಿ ಕರೀತಾರೆ, ಬಂದರೆ ಒಳ್ಳೆಯದು, ಬಡವರ ಅಭಿವೃದ್ಧಿ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಆ ನಾಯಕರು ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಸರ್ ನಿಮ್ಮಿಂದ ದೂರ ಉಳಿಯೋದಕ್ಕಿಂತ?
ಬಟ್ ಏನು ಏನಾಗಿದೆ ಆ್ಯಕ್ಚುಲಿ?
ಪದೇ ಪದೇ ಸರ್, ಪದೇ ಪದೇ ನಿಮ್ಮ ಮೇಲೆ ದೂರು ಕೊಡೋದು ಏನೋ ಒಂದು ಪ್ರಯತ್ನ ಮಾಡ್ತಾರೆ.
ಏ ದೂರು ಕೊಟ್ಟಿದ್ದಾರ? ನಾನೇನು ನೋಡಲಿಲ್ಲ. ನಾನು ಜನರಲ್ ನಾನು ಜನರಲ್ ಆಗಿ ನೋಡಿ, ನೀವು ಒಂದು ಗಮನಿಸಿ, ನಾನು ರಾಜಕಾರಣಕ್ಕೆ ಬಂದಾಗಿಂದ ಸೋಷಿಯಲ್ ಮೀಡಿಯಾ ನೋಡಲ್ಲ ನಾನು.
ದೂರು ಕೊಟ್ಟಿದ್ದಾರೆ ಅಂತ ನಿನ್ನೆ ಬಿ ಜೆ ಪಿ ಸಹ ನಿನ್ನೆ ಬಿ ಜೆ ಪಿ ಅವರು ಸಹ ಇದನ್ನೇ ಟೀಕೆ ಮಾಡಿದ್ದಾರೆ, ಪ್ರೆಸ್ ಮೀಟ್
ಪ್ರೆಸ್ ಮೀಟ್ ಕೂಡ ಮಾಡಿ
ಎಲ್ಲ ಮಾಡಲಿ, ತೊಂದರೆ ಇಲ್ಲ.
ಮಾಡಿ.
ಅಂದರೆ ದೂರು ಕೊಟ್ಟಿರೋದು ಬಿ ಜೆ ಪಿಯವರು, ಟೀಕೆ ಮಾಡಿರೋದು ಬಿ ಜೆ ಪಿಯವರ.
ಅಲ್ಲ ಅಲ್ಲ ಅಲ್ಲ, ದೂರು ಕೊಟ್ಟಿರೋದು ಕಾಂಗ್ರೆಸ್ನವರು, ಕಾಂಗ್ರೆಸ್ನವರೇ ಇವ್ರ ವಿರುದ್ಧ ದೂರು ಕೊಟ್ಟಿದ್ದಾರೆ ಅಂತ.
ಇಪ್ಪತ್ತೆಂಟು ಜನ ಸೈನ್ ಹಾಕಿ
ಏನೇ ತಾವು ನಮ್ಮಿಂದ ಯಾವುದೇ ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ,
ಅವರು ಅವ್ರು ಕಾಂಗ್ರೆಸ್ಸಲ್ಲಿದ್ದರೆ ದೂರು ಕೊಡಲ್ವೇ? ಮೋಸ್ಟ್ಲಿ ಬಿಜೆಪಿಯಲ್ಲಿದ್ದು ಕಾಂಗ್ರೆಸ್ ಮೇಲೆ ದೂರು ಕೊಟ್ಟಿದ್ದಾರ ಅಂತ ನೋಡ್ತೀನಿ. ಅದೇನು ಅಂತ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲದೆ ಮಾತಾಡೋದು ಸೂಕ್ತ ಇರಲ್ಲ.
ಪ್ರದೀಪ್ ಈಶ್ವರ್ ಅವರು ಕರೀಲಿ ಅಂದ್ಬಿಟ್ಟು ಪದೇ ಪದೇ ಈ ರೀತಿ ಮಾಡ್ತಿದ್ದಾರೆ ಸರ್.
ಹಾಂ
ಪ್ರದೀಪ್ ಈಶ್ವರ್ ಅವರು ಅವ್ರನ್ನ ಕರೀಲಿ ಅಂತ
ತಾವೇನ
ಕರೆದು
ಪದೇ
ಕರಿಬೇಕು ಅಂತ ಈಗ
ಸಭೆ ಮಾಡಿ ಜೊತೆಯಲ್ಲಿ ಕರ್ಕೊಂಡು ಹೋಗ್ಲಿ ಅಂತ ಏನಾದರೂ ಇದು ಮಾಡ್ತಾರೆ?
ಪದೇ ಈ ರೀತಿ ಮಾಡ್ತಿದಾರ ಅಂತ, ಸಂಧಾನ ಮಾಡ್ಲಿ ಅಂತ.
ನೋಡಪ್ಪ, ಒಂದು ಲೈಫಲ್ಲಿ ನೆನ್ಪಿಟ್ಕೋ, ಸರಿಯಾಗಿ ನೋಡಲಿಲ್ಲ, ಸರಿಯಾಗಿ ಕಾ ಸರಿಯಾಗಿ ಭೇಟಿ ಆಗಲಿಲ್ಲ ಅಂದರೆ ಲವರ್ನೇ ಮರ್ತೋಗ್ತೀವಿ ನಾವು ಅಲ್ವಾ? ಅಲ್ವಾ? ಜವಾಬ್ದಾರಿ ಯಾರ್ದು? ಪದೇ ಪದೇ ಬಂದು ಓಡಾಡ್ಕೊಂಡಿದ್ರೆ ಎಲ್ಲ ಸರಿ ಹೋಗುತ್ತಲ್ಲ ಅಲ್ವಾ? ನಾನು ಆರತಿ ಎತ್ತಕ್ಕಾಗುತ್ತೇನಪ್ಪ? ಹಾಂ, ನಾನು ಬೂತಲ್ಲಿರೋ ನಿಷ್ಠಾವಂತರಿಗೆ ಗೌರವ ಕೊಡ್ತಾ ಇದ್ದೀನಿ. ಬೂತಲ್ಲಿ ನಮಗೋಸ್ಕರ ಬಟ್ಟೆ ಹರ್ಕೊಂಡಿರೋರ್ನ ಮುಖ್ಯವಾಹಿನಿಗೆ ತರ್ತಾ ಇದ್ದೀನಿ. ಇಷ್ಟಂತೂ ಮಾಡ್ತಾ ಇದ್ದೀನಿ. ನಾನಂತೂ ಯಾರು ವಿರೋಧನೂ ಅಲ್ಲ, ಅವ್ರು ಬಂದು ಕೆಲಸ ಮಾಡ್ಕೊಂಡ್ರೆ ನಂದು ಅಭ್ಯಂತರ ಇಲ್ಲ.
ಸರ್. ಮತ್ತೆ ಗ್ಯಾರಂಟಿ ಅನುಷ್ಠಾನ ಸಮಿತಿ ಮಂಚೇನಹಳ್ಳಿ ಮಧುಸೂದನ್ ರೆಡ್ಡಿ ತಮ್ಮ ವಿರುದ್ಧ ಇದು ಮಾಡ್ತಾ ಇದ್ದಾರೆ, ಅವ್ರನ್ನ ತೆಗಿಬೇಕು ಅನ್ನೋದು ಕಾರ್ಯಕರ್ತರ ಒತ್ತಡ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಪಕ್ಷ ವಿರೋಧಿಯಿಂದ ಪಕ್ಷ ವಿರೋಧ ಆದರೆ ತೆಗೆದು ಬಿಸಾಕ್ತೀವಿ ಅಷ್ಟೇ. ನನಗೆ ಗೊತ್ತಿಲ್ಲ ಅದು, ನಾನು ಓದಕ್ಕೆ ಹೋಗಿಲ್ಲ. ನಾನು ನಿನ್ನೆ ನನ್ನ ಬ್ಯುಸಿಯಲ್ಲಿದ್ದೆ. ನಾನು ಜನರಲಾಗಿ ನೀವು ನೋಡಿ ನನ್ನ ಮೈಂಡ್ಸೆಟ್ ಹೇಳ್ಬಿಡ್ತೀನಿ. ನನ್ನ ಪರ ನನ್ನ ವಿರೋಧ ಯಾವುದೇ ವಿಡಿಯೋ ಬಂದರೂ ನಾನು ನೋಡಲ್ಲ, ನಾನು ನೋಡಲ್ಲ. ನನ್ನ ನೇಚರ್ ಇದು, ನಾನು ರಿಯಲ್ ಹೇಳ್ತಾ ಇದ್ದೀನಿ ನಿಮಗೆ ಅಲ್ವಾ? ಯಾಕೆಂದರೆ ಪರ ಬಂದರೆ ಉಬ್ಬೋಗೋದು, ವಿರೋಧ ಬಂದರೆ ಬೇಜಾರಾಗೋದೆಲ್ಲ ನನಗೆ ಗೊತ್ತಿಲ್ಲ. ಬಟ್ ಪಕ್ಷ ವಿರೋಧಿ ಹೋದರೆ ತೆಗೆದಾಕ್ತೀವಿ. ಅವ್ರು ಅಂದ್ಕೊಂಡಷ್ಟು ತುಂಬ ಸಾಫ್ಟ್ ಅಂತೂ ನಾನಲ್ಲ.